ಬೆಂಗಳೂರಿನ ವಿಧಾನಸೌಧದಲ್ಲಿ ಮಂಜುನಾಥ್ ರವರು ಸರ್ಕಾರದ ಅಧೀನ ಕಾರ್ಯದರ್ಶಿಯಾಗಿ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆ ಹಾಗೂ ವಿವಿಧ ಹುದ್ದೆಗಳಲ್ಲಿ ಸುಮಾರು 36 ವರ್ಷಗಳ ಸುದೀರ್ಘ ಸೇವೆಯ ನಂತರ ನಿವೃತ್ತಿ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸರ್ಕಾರಿ ಸೇವೆ ಸಲ್ಲಿಸುವಾಗ ಕೆಲವು ಅಡೆತಡೆಗಳಿದ್ದರೂ ಸಲಹೆ ಸೂಚನೆಗಳನ್ನು ಪಡೆಯುತ್ತಾ ನಿರ್ವಹಣೆ ಮಾಡುತ್ತಾ ಕಿರಿಯ ಸಹೋದ್ಯೋಗಿಗಳಿಗೂ ಸಲಹೆ ಸೂಚನೆ ನೀಡುತ್ತಾ ಸೇವಾಪೂರಕವಾಗಿ ಕಾರ್ಯನಿರ್ವಹಿಸಬೇಕೆಂದು ಸಲಹೆ ನೀಡಿದರು. ಈ ವೇಳೆ ನೂರಾರು ಸರ್ಕಾರಿ ನೌಕರರು, ಸಹೋದ್ಯೋಗಿಗಳು ಹಾಗೂ ಹಿತೈಷಿಗಳು ಬೆಂಗಳೂರಿನ ಮೌರ್ಯ ಹೋಟೆಲ್ನಲ್ಲಿ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದರು.
ಮಂಜುನಾಥ್ ಅಂತ ಈಗ ಪ್ರಸ್ತುತ ಸರ್ಕಾರದ ಅಧೀನ ಕಾರ್ಯದರ್ಶಿ, ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಯಲ್ಲಿ ಗಣಿ ಶಾಖೆಯಲ್ಲಿ ಕೆಲಸ ಮಾಡ್ತಿದ್ದೆ. ಈಗ 36 ವರ್ಷಗಳ ಸುದೀರ್ಘ ಸೇವೆಯ ನಂತರ ನಾನು ಈಗ ಸೋಮವಾರ ನಿವೃತ್ತಿ ಆಗ್ತಾಯಿದ್ದೀನಿ. ಸರ್ಕಾರಿ ನೌಕರರಲ್ಲಿ ಕೆಲವೊಂದು ಕೆಲಸ ಮಾಡ್ಬೇಕಾದ್ರೆ ಅಡೆತಡೆ ಇರ್ತವೆ. ಆಮೇಲೆ ಕೆಲವೊಂದು ಸಲಹೆ ಸೂಚನೆ ಪಡ್ಕೊಂಡು ಹೇಗೆ ನಿವಾರಣೆ ಮಾಡ್ಕೊಂಡು ಕೆಲಸ ಮಾಡ್ಬೋದು ಅನ್ನೋದನ್ನು ಕಲ್ತಿದ್ದೀನಿ. ಆಮೇಲೆ ಅದನ್ನು ನಾವು ನಮ್ಮ ಕಿರಿಯ ಸಹೋದ್ಯೋಗಿಗಳು ಹೇಳ್ತೀವಿ, ಒಂದು ಯಾವುದೇ ಕಡತ ಬಂದಾಗ ಒಂದು ಕಲಿಯೋದಿರುತ್ತೆ, ಇನ್ನೂ ಒಂದು ಆ ಕಲ್ತದ್ದನ್ನು ಸೇವಾಪೂರ್ವಕವಾಗಿ ಬೇರೆಯವ್ರಿಗೆ ಕೊಡೋದಿರುತ್ತೆ, ಹಾಗೆ ಇನ್ನೊಂದಿರುತ್ತೆ ಹಣ ತಗೊಳ್ಳೋದು ಅಂತ ಇರುತ್ತೆ. ಅದನ್ನು ನಾನು ಮೂರನೇದನ್ನು ಅದು ಆಪ್ಷನಲ್ ಸಬ್ಜೆಕ್ಟು, ಇವೆರಡೂ ಏನು ಕಂಪಲ್ಸರಿ ಸಬ್ಜೆಕ್ಟ್ ಇರಬೇಕು ಅಂತಕ್ಕಂಥದ್ದು ನಾನು ನಮ್ಮ ಕಿರಿಯ ಮಿತ್ರರಿಗೆ ಹೇಳ್ತಕ್ಕಂಥದ್ದು. ಯಾಕಂದರೆ ಕಲ್ತಿರೋದನ್ನು ಬೇರೆಯವ್ರನ್ನ ದಾರಿ ಇರಬೇಕು. ಅದಕ್ಕೆ ಪೂರಕವಾಗಿ ಈಗ ನಮ್ಮ ಬಲ ಮತ್ತು ಎಡ ಇದ್ದಾರಲ್ಲ, ಇವರು ನಮ್ಗೆ ಆಲ್ವೇಸ್ ನಮಗಿಬ್ಬರು ಮಾರ್ಗದರ್ಶಕರು, ನಮ್ಮ ಹಿತಚಿಂತಕರು. ಅವರ ನಡೆ ಮತ್ತು ಅವ್ರ ಸಲಹೆ, ಅವ್ರ ಸೂಚನೆಗಳನ್ನು ನಾನು ನನ್ನ ಇದರಲ್ಲಿ ಸೇವಾವಧಿಯಲ್ಲಿ ನಾನು ಅನ್ವಯಿಸ್ಕೊಂಡು ಕೆಲಸ ಮಾಡಿದ್ದೀನಿ ಅಂತಕ್ಕಂಥ ಸೇವಾ ತೃಪ್ತಿ ನನಗಿದೆ. ಇದಕ್ಕೆ ನಾನು ಹೇಳ್ತೇನೆ, ಸರ್ಕಾರಿ ನೌಕರರು ಆದಷ್ಟು ಜನಸ್ನೇಹಿ, ಆಮೇಲೆ ಜನರಿಗೆ ಪೂರಕವಾಗಿ ಕೆಲಸ ಮಾಡಬೇಕು. ಅವಾಗ
ನಿವೃತ್ತಿ ಹೊಂದಬೇಕಾದ್ರೆ ಯಾರಿಗೆ ಆದರೂ ಖುಷಿ ಅನ್ನೋದು ಇರುತ್ತೆ, ಒಂದು ಇದರಲ್ಲಿ ಬೇಜಾರು ಅನ್ನೋದು ಇರುತ್ತೆ. ಸರ್, ನೀವು ಇವಾಗ ಖುಷಿಯಿಂದ ನಿವೃತ್ತಿ ತಗೊಂಡಿಲ್ಲ?
ನಮಗೆ ಸಂತೃಪ್ತಿ ಇದೆ. ಮನುಷ್ಯನಿಗೆ ಸಂತೃಪ್ತಿ ಮುಖ್ಯ. ನಾವು ಎಷ್ಟು ದಿನ ಬದುಕ್ತೇವೆ ಅನ್ನೋಕ್ಕಿಂತ ನಾವು ಹೇಗೆ ಬದುಕಿದ್ದೀವಿ ಅನ್ನೋದು ಮುಖ್ಯ. ನನಗೆ ಆ ಸಂತೃಪ್ತಿ ಇದೆ. ಇರೋ ದಿನಾನ ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ ಅಂತಕ್ಕಂಥ ಅಭಿಮಾನ ಇದಿದೆ. ಸಚಿವರ ಹತ್ರ ಕೆಲಸ ಮಾಡಿದ್ದೀನಿ, ಮುಖ್ಯಮಂತ್ರಿಗಳ ಹತ್ರ ಕೆಲಸ ಮಾಡಿದ್ದೀನಿ, ಮುಖ್ಯ ಕಾರ್ಯದರ್ಶಿಗಳು, ಅಪರ ಮುಖ್ಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಎಲ್ಲರ ಹತ್ರ ಕೆಲಸ ಮಾಡಿದ್ದೀನಿ. ಆಮೇಲೆ ಶಾಖೆಯಲ್ಲೂ ಕೆಲಸ ಮಾಡಿದ್ದೇನೆ. ಅದೆಲ್ಲ ನನಗೆ ತೃಪ್ತಿ ಕೊಟ್ಟಿದೆ. ನನಗೆ ಹೊಸ ಹೊಸ ಅನುಭವವನ್ನು ನನಗೆ ಅದು ಕೊಟ್ಟಿದೆ. ಅದ್ರ ಪೂರ್ವಕವಾಗಿ ನಾನು ಕೆಲಸ ಮಾಡಿದ್ದು ನಂಗೆ ಸಂತೃಪ್ತಿ ಇದೆ. ನನಗೆ ಯಾವುದೇ ರೀತಿ ಅದರಲ್ಲಿ ಬೇಜಾರಿಲ್ಲ.
ಮಾರ್ಗದರ್ಶಕರು ಅಂತೇಳಿ ಹೇಳೋದಕ್ಕಿಂತಲೂ ನಾವು ಕೂಡ ಸಹೋದ್ಯೋಗಿಗಳೇ. ಈಗ ನಾನು ಸೇವೆಯಿಂದ ನಿವೃತ್ತನಾಗಿ ಈಗಾಗಲೇ 4 ವರ್ಷ ಆಯಿತು.
ನಂದು ಸಚಿವಾಲಯದಲ್ಲಿ 39 ವರ್ಷ ಸೇವೆ ಸಲ್ಲಿಸಿದ್ದೀವಿ. ಅಲ್ಲಿಗೀಗ ಅಂದರೆ ಸಾಮಾನ್ಯ 43 ವರ್ಷ. ನಾನು ಮಂಜುನಾಥ್ ಅವ್ರನ್ನ ಕಳೆದ 2 ದಶಕಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಅವರಲ್ಲಿ ಎಂಥ ಒಳ್ಳೆಯ ಸ್ವಭಾವ ಇದೆ ಅಂತಂದರೆ, ನೋಡೋದಕ್ಕೆ ಸ್ವಲ್ಪ ರಫಾಗಿ ಕಾಣಿಸ್ತಾರೆ, ಮಾತಾಡಬೇಕಾದ್ರೆ ಸ್ವಲ್ಪ ಜೋರು ಅವರು. ಆದರೆ ಇನ್ನರ್ ಆಗಿ ಥಿಂಕ್ ಮಾಡೋದಾದರೆ, ನಾವೊಂದು ಸರ್ವೀಸ್ ಪಾಯಿಂಟಿನಿಂದ ಥಿಂಕ್ ಮಾಡೋದಾದರೆ, ಯಾವುದಾದ್ರೂ ಒಂದು ಕಡತ ಬಂದಾಗ ಅದಕ್ಕೆ ಯಾವ ರೀತಿಯಿಂದ ನಾವು ಸಹಾಯ ಮಾಡ್ಬೋದು ಹೇಳುವ ಒಂದು ದೃಷ್ಟಿಕೋನದಿಂದ ಅವರು ನೋಡಿದ್ದನ್ನು ನಾನು ಹತ್ತಿರದಿಂದ ಕಂಡಿದ್ದೀನಿ. ಯಾವುದಾದ್ರೂ ಒಂದು ಕ್ಲಿಷ್ಟ ಸಮಸ್ಯೆಗಳು ಬಂದಾಗ, ಈಗ ನಾವೇನು ಅದರಲ್ಲಿ ತುಂಬ ಪ್ರಬುದ್ಧರು ಅಂತೇಳಿ ಹೇಳ್ಕೊಳ್ಳೋದಿಲ್ಲ, ಆದರೂ ಪಾಪ ಅವರು ಅದರ ಯಾವುದೇ ಹಮ್ಮು ಬಿಮ್ಮು ಇಲ್ಲದೇ ಸರ್ ಈ ರೀತಿ ಇದೆ, ಇದಕ್ಕೆ ಹೇಗೆ ಮಾಡ್ಬೋದು ಅಂತ ಹೇಳಿ ಸಜೆಷನ್ಸ್ಗಳನ್ನು ತೊಗೊಳ್ತಾ ಇದ್ದರು. ಅವರ ಬಿಗಿನಿಂಗಿನ ಸರ್ವೀಸಿನಿಂದ ಹಿಡಿದು ಎಂಡ್ವರೆಗೂ ಕೂಡ ನಾನು ಕಂಡಾಗೆ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಅವರಲ್ಲಿ ಇಲ್ಲ. ಅದು ಒಂದು ಪಾರ್ಟ್ ಆಯಿತು. ಇನ್ನೊಂದು ಪಾರ್ಟು ನಮ್ಮ ಸಚಿವಾಲಯದ ನೌಕರರದ ಸಂಘದಲ್ಲೂ ಕೂಡ ಅವರಿದ್ದರು. ಎಲ್ಲ ರೀತಿಯಿಂದನೂ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡ್ತಾಯಿದ್ರು. ಯಾರಿಗಾದರೂ ಅನ್ಯಾಯ ಆಗ್ತಾ ಇತ್ತು ಅಂತಂದರೆ ಅದಕ್ಕೆ ಸಿಡಿದು ಏಳ್ತಾಯಿದ್ರು. ಯಾರಿಗಾದರೂ ಬಡವರಿಗೆ ಹೆಲ್ಪ್ ಮಾಡಬೇಕು ಅಂತಂದರೆ ಬಿಯಾಂಡ್ ಲಿಮಿಟ್ ಹೋಗಿ ಅವರು ಸಹಾಯ ಮಾಡ್ತಾಯಿದ್ರು. ಈಗ ಈಗಾಗಲೇ ಅವ್ರು ಹೇಳಿದರು, ಅವರ ಸರ್ವೀಸು ಮುಗಿತಾ ಬಂತು, ಇನ್ನೇನು 2 ದಿವ್ಸಕ್ಕೆ ಮುಗಿಯುತ್ತೆ ಅಂತೇಳಿ. ನಾನು ಹೇಳೋದು ಅಷ್ಟೇ, ನಾವು ಎಷ್ಟು ವರ್ಷ ಸರ್ವೀಸ್ ಮಾಡಿದ್ದೀವಿ ಹೇಳೋದು ಮುಖ್ಯ ಅಲ್ಲ, ಸರ್ವೀಸ್ನಲ್ಲಿ ಎಷ್ಟು ಜನರಿಗೆ ನಾವು ಅನುಕೂಲ ಮಾಡಿದ್ದೀವಿ ಹೇಳೋದು ಮುಖ್ಯ. ಆಮೇಲೆ ಇದೆಲ್ಲ ಹೇಗೆ ಅಂದರೆ, ನಾವು ಸರ್ಕಾರಿ ಸೇವೆಗೆ ಸೇರೋ ದಿವಸನೇ ನಮಗೆ ಗೊತ್ತಿರುತ್ತೆ ನಾವು ಯಾವತ್ತು ನಿವೃತ್ತರಾಗ್ತೀವಿ ಅಂತೇಳಿ. ಅದು ಅನಿರೀಕ್ಷಿತ ಅಂತೇಳಲ್ಲ. ಈಗ ತಾವು ಆವಾಗ ಕೇಳಿದರೆ ನಿಮ್ಗೆ ದುಃಖ ಆಗುತ್ತಾ ಅಂತೇಳಿ, ದುಃಖದ ಪ್ರಶ್ನೆನೇ ಬರೋದಿಲ್ಲ. ನಾವು ಮೆಂಟಲಿ ಅದಕ್ಕೆ ಪ್ರಿಪೇರ್ ಆಗಿ ಬಿಟ್ಬಿಟ್ಟಿರ್ತೀವಿ. ಭಾಳ ಖುಷಿಯಿಂದ ಹೋಗಬೇಕು. ಯಾಕೆ ಖುಷಿಯಿಂದ ಪಡಬೇಕು ಅಂದರೆ, ಇರುವಷ್ಟು ದಿವಸ ನಾವು ಚೆನ್ನಾಗಿ ಕೆಲಸ ಮಾಡಿದ್ದೀವಿ, 4 ಜನರಿಗೆ ಅನುಕೂಲ ಆಗೋಂಥದ್ದು ಮಾಡಿದ್ದೀವಿ ಅಂತೇಳಿ ಹೇಳುವಂಥ ಒಂದು ಭಾವನೆ ನಮ್ಮಲ್ಲಿ ಬಂತು ಅಂತಂದರೆ ಯಾರೇ ಆಗಾದ್ರೂ ಕೂಡ ತೃಪ್ತಿ ಹೊಂದೋದಕ್ಕೆ ಸಾಧ್ಯ. ಆ ಒಂದು ವಿಶೇಷವಾದಂಥ ಗುಣ ನಾನು ಮಂಜುನಾಥ್ ಅವರಲ್ಲಿ ಕಂಡುಕೊಂಡಿದ್ದೀನಿ. ಅವರಿಗೆ ನಾನು ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತೇಳಿ ಹಾರೈಸ್ತೀನಿ.
ಸಾಮಾನ್ಯವಾಗಿ ನಿವೃತ್ತಿ ಅನ್ನೋದು ಖಚಿತವಾದಂಥ ವಿಚಾರ. ಸೇವೆಗೆ ಸೇರಿದ ಆ ದಿನದಿಂದಲೇ ನಮ್ಮ ನಿವೃತ್ತಿ ಘೋಷಣೆ ಆಗಿರ್ತದೆ. ಕೆಲವ್ರಿಗೆ 58 ವರ್ಷ ಆಗುತ್ತೆ, ಕೆಲವ್ರಿಗೆ 60 ವರ್ಷ ಆಗುತ್ತೆ, ಕೆಲವ್ರಿಗೆ 62 ವರ್ಷದಿಂದ ನಿವೃತ್ತಿ ಇರುತ್ತೆ. ಆದರೆ ಮಂಜುನಾಥ್ ಅವರಲ್ಲಿ ನಾವು ಕಂಡುಕೊಂಡಂಥ ಉತ್ತಮ ಗುಣಗಳಲ್ಲಿ ಹೇಳೋದಂದರೆ, he is a king maker, he is not a king, he is a king maker. ನಾನು ಸುಮಾರು ಸಲ ಹೇಳಿದ್ದೀನಿ ಅವ್ರಿಗೆ, ಸ್ವಾಮಿ ನೀವು ಎಲೆಕ್ಷನ್ ನಿಲ್ಲಲೇಬೇಡಿ, ಎಲೆಕ್ಷನ್ ನಿಮ್ಮ ಪಾರ್ಟ್ ಅಲ್ಲ, ಎಲೆಕ್ಷನ್ ನಿಲ್ಲಿಸಿ ಬೇರೆಯವ್ರನ್ನ ಗೆಲ್ಲಿಸಿ ಅನ್ನೋಂಥ ವಿಚಾರ ಹೇಳಿದ್ದೀನಿ ನಾನು. ಮತ್ತು ಒಂದು ಅಂಶ, ಅವರು 3 ಅಂಶ ಹೇಳಿದ್ರು. 3 ಅಂಶದಲ್ಲಿ 2 ಅಂಶಕ್ಕೆ ಮಾತ್ರ ನಾವು ಭಾಗಿದಾರರಿದ್ದೀವಿ, 2 ಮಾತೇ ಇಲ್ಲ. ಮೂರನೇ ಅಂಶ ಅದು ಅವರವರ ವಿವೇಚನೆಗೆ, ಅವರವರ ವೈಯಕ್ತಿಕ ವಿಚಾರಕ್ಕೆ ಕೊಟ್ಟಂಥ ವಿಚಾರ. ಆದರೆ ಒಂದಂತೂ ಸತ್ಯ, ಬಹುಶಃ ನಾವು ಸಂಘಟನೆಯಲ್ಲಿದ್ದು ಇಷ್ಟೊಂದು ಕೆಲಸ ಅವ್ರ ಜೊತೆ ಮಾಡಿದಾಗ ಆಗಿರ್ತಕ್ಕಂಥ ತೃಪ್ತಿ ಇದೆಯಲ್ಲ, ಅದು ನೀವು ಅದನ್ನು ದುಡ್ಡಿನಲ್ಲಿ ಅಳೆಯೋಕ್ಕಾಗೋದಿಲ್ಲ, ಯಾವುದ್ರಲ್ಲೂ ಅಳೆಯೋಕ್ಕಾಗೋದಿಲ್ಲ. ಮತ್ತು ಮೋರವರು ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ, ಮತ್ತು ಅವ್ರಿಗೆ ಯಾವ ಸಮಸ್ಯೆಗಳೇನಿಲ್ಲ. ಜನಸ್ನೇಹಿಯಾಗಿ ಮತ್ತು ಇನ್ನೂ ಹೆಚ್ಚು as a free citizen of India he can do lot of work, ಎರಡು ಮಾತೇ ಇಲ್ಲ, ಮಾಡ್ಬೋದು ಅಂತ ಹೇಳ್ತಾ ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ.